ಏನಂತ ಪಾರ್ವತಿ? ಹೊಲ ಮಾರ್ಬೇಕು ಅಂತ ತೀರ್ಮಾನ ಮಾಡ್ಯಾರಂತ ಅತ್ತಿಗೆಮ್ಮ. ಅದಕ್ಕ ಪಾಪ ಪಾರ್ವತಿಗೆ ಸಹಿ ಮಾಡಕ್ಕೇನ ಹೇಳಿದ್ರಂತ, ಅದಕ್ಕ ಮಾಡ್ತೀನಿ ಅಂದ್ಲಂತ. ಹೌದನ? ಹ್ಮ್ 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 ನೋಡು, ಸಣ್ಣ ಮಗಳ ಲಗ್ನಕ್ಕೆ ಹೊಲನ ಮಾರ್ಬೇಕಾತ. ದೊಡ್ಡ ಮಗಳ ಲಗ್ನ ಅಂತೂ ಆಗಿ ಹೋತು ಸಸ್ತಾದಾಗ, ಸಣ್ಣ ಮಗಳ ಲಗ್ನಕ್ಕೆ ಹೊಲ ಮಾರಿ ಮಾಡೋದಾತ ಬಾಳೆ. ಎಲ್ಲಾರು ನಮ್ಮ ಶ್ರೀಕಾಂತ್ ಅಂತ ಸಿಗ್ಬೇಕಲ್ಲ ಬೀಗ್ರ.
ಏನದ ಶ್ರೀಕಾಂತ್? ಹ್ಮ್ ನನ್ನ ಹೆಸರು ಯಾಕೆ ಬಂತಿಲ್ಲ?
ಏನಿಲ್ಲಪ್ಪ, ಸಣ್ಣ ಮಗಳ ಲಗ್ನಕ್ಕೆ ಹೊಲ ಮಾರೋದಾತಂತೆ. ಅದನ್ನೇ ಹೇಳ್ತಾ ಇದ್ದೆ, ಸಣ್ಣ ಮಗಳ ಲಗ್ನಕ್ಕೆ ಹೊಲ ಮಾರೋದಾತು ನೋಡು, ಎಷ್ಟಾದ್ರೂ ನಮ್ಮ ಶ್ರೀಕಾಂತನಂತ ಬೀಗ್ರು ಸಿಗ್ಬೇಕಲ್ಲ, ಎಲ್ಲ ಖರ್ಚಕ್ಕೆ ಅವ್ರ್ಯಾಕೆ ಮಾಡ್ಕೊಳಕ್ ಹೋಕಾರ. ನೀವೇನ ಗಂಡ ಹೆಂಡತಿ ಹಸುನಂತ್ಯಾರ ಎಲ್ಲ ಖರ್ಚು ಹಾಕೊಂಡು ಒಳಾಕೊಂಡಿರಿ, ಬೇರೆದಾರ ಯಾಕೆ ಹಾಕ್ತಾರ ಅಂತ ಹೇಳತ್ತಿದ್ದೆ. ಹ್ಮ್ ಹೊಲ ಈಗ ಮಾರಿಂದ ನಾ ಮಗಳಿಗೆ ಟೀ ಮಗಳಿಗೆ ಕೊಟ್ಟು ಕೊಡ್ತಾರಂತಾನೆ ಪರತಿ.
ಹಂಗ್ಯಾಕಂತೀಯಕ್ಕ? ಹ್ಮ್ ಅಯ್ಯೋ ದೇವ್ರಿ, ನಮ್ಗೆ ಏನ್ ಕಡಿಮೆ ಆತ? ಇಷ್ಟಕ್ಕೂ ಮದ್ವಿ ನಮ್ ಕಡೆ ನಾವು ಹುಡುಗನ್ ಕಡೆ ಅಲ್ಲ ಮಾಡೋದ, ಹುಡುಗಿ ಕಡೆ ನಾವ್ ಯಾಕಕ್ಕ ಆಸೆ ಪಡ್ಬೇಕು? ದೇವ್ರ ನಮ್ಗೆ ಏನ್ ಕಡಿಮೆ ಮಾಡ್ಯಾನ ಹೇಳ? ಕೊಟ್ಟಿದ್ರೊಳಗ ಹಂಚಿ ತಿನ್ಬೇಕಕ್ಕ.
ಹಂಚಪ್ಪ ಹಂಚು, ಎಷ್ಟು ಬೇಕಷ್ಟು ಹಂಚು. ಅಲ್ಲ ಪಾರ್ವತಿ, ನಾ ಏನ್ ಕೇಳಿದೆ? ಇಲ್ಲ ಇಲ್ಲ ಅತ್ತಿಗೆಮ್ಮ, ಅದ ಸಹಿ ಮಾಡ್ತೀನಪ್ಪ, ನಿಮ್ದು ಒಂದು ರೂಪಾಯಿನೂ ಬೇಡ ಅಂದಳಂತ. ಅಲ್ಲ ಬೇಕೂ ಬೇಕಾಗಿಲ್ಲ ಬಿಡ್ರಿ, ಅದಕ್ಕೆ ಬೇಕು ಹೌದಿಲ್ಲ. ಅಯ್ಯ, ಮಗಳನ್ನ ಬರೇ ಕೈಲಿ ಗಂಡನ ಮನೆಗೆ ಕಳ್ಸಿದ್ದಲ್ದ, ಈಗ ಇದ್ದಿದ್ದು ಹೊಲ ಮಾರಾಕತ್ತಾರ. ಈಗಾರ ಆ ಮಗಳಿಗೊಟ್ಟು ಈ ಮಗಳಿಗೊಟ್ಟು ಕರೆಕ್ಟಾಗಿ ಸರಿ ಸಮ ಕೊಡ್ಬೇಕ ಬೇಡ? ಕೊಟ್ರೆ ನ್ಯಾಯ ಅನ್ಸ್ಕೊಂತತಿ, ಇಲ್ಲ ಅಂದ್ರೆ ಅದ ಹೆಂಗ್ ನ್ಯಾಯ ಅನ್ಸ್ಕೊಂತತಿ? ಒಬ್ಬ ಮಗಳಿಗೆ ಹಂಗ ಒಬ್ಬ ಮಗಳಿಗೆ ಹಿಂಗ ಮಾಡಿದ್ರು ಅಂತ ಅನ್ಸ್ಕೊಳಂಗಿಲ್ಲನ? ಅದ್ಯಾಕೆ ಹಂಗ ಅನ್ಸ್ಕೊಂತತಿ ಅತ್ತಿಗೆಮ್ಮ? ಈಕಿನೇ ಬೇಡ ಅಂದಾಳಲ್ಲ. ಅಕ್ಕಿ ಏನ ಅಂತಾಳ ಬೇಡ ಅಂತೇಳಿ, ಆದ್ರೂ ತಂದೆ ತಾಯಿ ಅದ್ರ ಮಾಡ್ಬೇಕಲ್ಲ. ಆ ಒಂದ್ ಸ್ವಲ್ಪ ಏನಾರ ಕೊಡ್ಬೇಕಿತ್ತಪ್ಪ. ಆ ಮಗಳಿಗೆ ಒಡವೆ ವಸ್ತ್ರ ಮಾಡ್ಸಕತ್ತಾರ, ಈಕಿಗೊಂದ್ ಏನಾರ ಮಾಡಿಸ್ಬೇಕ ಬೇಡ? ರೊಕ್ಕ ಕೊಡೋದ್ ಬೇಡ, ತವ್ರ ಮನಿದು ಅಂತ ನೆನಪಿಗೆ ಏನಾರ ಒಂದಿಟ್ಟಿರ್ಬೇಕ.
ಅಕ್ಕ, ಬಾಯಿಗೆ ಬಂದಂಗ ಮಾತಾಡ್ಬೇಡ. ಎದಕ್ ಬೇಕಾಗೈತಿ? ಅವರೇ ಕಷ್ಟದಾಗ ಅದಾರ ಪಾಪ, ಅದನ್ನ ಮಾರ್ತಾ ಅದಾರ ಅನ್ನೋ ಸುದ್ದಿ ಕೇಳಿ ನನಗೆ ಬೇಜಾರಾಗ್ತೈತಿ. ಎಷ್ಟಾದ್ರೂ ಹೊಲ ಮನಿ ಇರ್ಬೇಕಕ್ಕ ದುಡ್ಕೊಂಡ್ ತಿನ್ನಾಕ. ಅದನ್ನ ಮಾರ್ತಾ ಅದಾರಲ್ಲಪ್ಪ ಪಾಪ ಅವ್ರದ್ದು ಅಂತ ನಾನು ಯೋಚನೆ ಮಾಡ್ತಿದ್ರ ಅದ್ರೊಳಗ ಅರ್ಧ ಇಸ್ಕೋ ಅಂತ ಹೇಳಕತ್ತಿಯಲ್ಲ ನೀನ್. ಯಾಕ ಬರ್ಬರ್ತಾ ಬಾಳ ಒಂಥರ ಆಗ್ತದ ಯಾಕ ನೀನು? ಕರೆನ ಇದು ಚಲೋ ಅಲ್ಲ, ಇದು ಈ ತರ ಮಾತಾಡೋದು ನೀನು, ಇದು ಸರಿ ಅಲ್ಲಕ್ಕ ಹಿಂಗೆಲ್ಲ ಮಾತಾಡೋದು. ಏನ ಯಾಕಕ್ಕ ಹಿಂಗೆಲ್ಲ ಆಗಿ ನೀನ? ಮೊದ್ಲು ಹಿಂಗ್ ಇದ್ದಿದ್ದಿಲ್ಲಲ್ಲ ನೀನ, ಇತ್ತಿತ್ತಾಗ ಬಾಳ ಒಂಥರ ಆಗ್ಬಿಟ್ಟಿ ಅಕ್ಕ. ನಾವು ಬಡತನದಿಂದನೇ ಎದ್ದಿರೋದ್ ಮ್ಯಾಲೆ ನೆನಪಿರ್ಲಿ ಏನ, ಬಡವ್ರ ಕಷ್ಟ ಏನ್ ಅನ್ನೋದು ಅರ್ಥ ಮಾಡ್ಕೋ. ಬಡವರು ಅಂತಲ್ಲ, ನಾವ್ ಎಷ್ಟ್ ಕಷ್ಟ ಪಡ್ತಿದ್ವಿ ಒಂದ್ ಹೊತ್ತು ಅನ್ನಕ್ಕೂ ಎಷ್ಟ್ ಕಷ್ಟಪಟ್ಟೇವ್ ಅನ್ನೋದ್ ನೆನಪೈತೋ ಇಲ್ಲ ಅಕ್ಕ ನಿನಗ? ಪ್ರತಿ ಸಲ ನಿನಗ್ ಬುದ್ಧಿ ಹೇಳಿ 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 ನನಗಂತೂ ಸಾಕಾಗೋಗೈತಿ. ಯಾಕಕ್ಕ ಇಂಥವೆಲ್ಲ ಮಾತಾಡ್ತೀನಿ ನೀನ?
ಶ್ರೀಕಾಂತ, ನಾನೇನಾರ ಬೇಜಾರಿಗೆ ಹೇಳಿದ್ನೇನಪ್ಪ? ಅಲ್ಲ ಮತ್ತೆ ಮಗಳಿಗೆ ಸರಿ ಸಮ ಪಾಪ ನಾಳೆ ಪಾರ್ವತಿಗೆ ಅನಿಸ್ಬಾರ್ದಲ್ಲ, ನಂಗೇನು ಕೊಡ್ಲಿಲ್ಲ ಅಂತೇಳಿ. ನಾಳೆ ಆ ಹುಡುಗರಿಗೆ ಅನಿಸ್ಬೋದಲ್ಲ, ನಮ್ಮ ಅಜ್ಜಿ ಏನು ಕೊಟ್ಟಿಲ್ಲ ಅಂತೇಳಿ.
ಅವ್ರ ಅಂತಾರ ಇಲ್ಲ, ನೀನ್ ಅಂತ ಅದ್ಯಕ್ಕ.
ಅಪ್ಪ ಬರ್ರಿ, ಒಳಗ್ ಬರ್ರಿ, ಅಲ್ಯಾಕೆ ನಿಂತೀರಿ ಹಂಗ? ಅಪ್ಪಾರ, ಅಯ್ಯೋ ನಾನ್ ನೋಡ್ಲೇ ಇಲ್ಲವ ನಿಮ್ಮಪ್ಪ ಬಂದಿದ್ ಪಾಪ. ಅತ್ತಾಗ ನಿಂತಾರನ? ಥೋ, ಈ ಕಡೆ ಕಾಣ್ಲೇ ಇಲ್ಲ. ಅಣ್ಣಾರ ಒಳಗ್ ಬರ್ರಿ, ಅಲ್ಯಾಕೆ ನಿಂತೀರಿ?
ಆ ಈ ಈಗ ಬಂದೆ ನೋಡ್ರಿ.
ಅಯ್ಯೋ ಪಾಪ, ನಾವು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡ್ರು ಏನೋ ಅವರು. ಛೇ, ಈ ನಮ್ಮ ಅತ್ತಿಗೆಮ್ಮ ಈಕಿ ಬಾಯಾಗ ಹುಳ ಬೀಳಾಕಿ ಯಾವಾಗ ನೋಡಿದ್ರು ಬರೀ ಏನಾರ ಒಂದು ಅಂತಾನೆ ಇರ್ತಾಳ. ಛೇ ಪಾಪ. ಅಣ್ಣಾರ, ನೀವು ಬಂದಿದ್ದು ನೋಡ್ಲಿಲ್ಲ, ಕುತ್ಕೋರಿ. ನೀವೊಬ್ರೇ ಬಂದ್ರಿ, ಶಾಂತಕರ್ ಬರ್ಲಿಲ್ಲನ್ರಿ?
ಇಲ್ರಿ, ಆಕಿ ಬರ್ಲಿಲ್ಲ. ಅಂದ್ರ ಆಕಿ ಬರಾಕ ಒಂದ್ ಕೆಲ್ಸ ಅಂದ್ರ ನಾನು ಆ, ಸ್ವಲ್ಪ ಅಣ್ಣಾರ್ ಜೊತೆ ಮಾತಾಡೋದಿತ್ತಲ್ಲ, ಹಂಗಾಗಿ ನೇರವಾಗಿ ಬಂದ್ಬಿಟ್ಟೆ. ಈ ಆ, ಒಬ್ರ ಒಬ್ಬನೇ ಹೇಳಿ ಬಂದೆ, ಸ್ವಲ್ಪ ಪಾಟೀಲ್ ಅಣ್ಣಾರ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳೇ ಬಂದೆ. ಅದಕ್ಕೆ ಆಕಿ ಬಂದಿಲ್ರಿ. ಆ, ಆ, ಕ- ಇದು ಪಾಪ ನೀವೇನೋ ಮಾತಾಡ್ತಿದ್ರನ, ನಾನು ಸಡನ್ ಆಗಿ ಬಂದ್ಬಿಟ್ಟೆ.
ಏನಿಲ್ಲ ಏನಿಲ್ಲ ಅಣ್ಣ, ಕುತ್ಕೋರಿ. ಪಾರ್ವತಿ, ನಿಮ್ಮ ಅಪ್ಪಾರಿಗೊಂದು ಸ್ವಲ್ಪ ಚಾ ತೊಗೊಂಬರ್ವಾ, ಹಂಗ ಊಟಕ್ಕೂ ತಯಾರು ಮಾಡ್ಬಿಡು, ಊಟ ಮಾಡ್ತಾರೆ ಮಧ್ಯಾಹ್ನ ಇಲ್ಲೇ.
ಇಲ್ಲ ಅವು ಇಲ್ಲ ಅವು ಚಾ ನಾಷ್ಟ ಊಟ ಏನು ಬೇಡ. ಪಾರ್ವತಿ ಒಂಚೂರು ನಿಂದ್ರ ಬಾ, ಮಾತಾಡೋದೈತಿ. ಆ, ಆಮೇಲೆ ಬೇಕಾದ್ರೆ ಒಂದ್ ಸ್ವಲ್ಪ ಚಾ ಕೊಡುವಂತಿ. ಈಗ ಈಗ ಸದ್ಯಕ್ಕೆ ಏನು ಬೇಡ, ಕುಡಿತೀನಿ ನಾನು, ಕುಡಿಲಾರ್ದಂಗಿರಲ್ಲ, ಆದ್ರೆ ಈಗ ಬೇಡ ತಡಿ.
ಗೌಡ್ರೆ, ಆ, ನೀವು ಎಷ್ಟೊತ್ತಾಗೈತೆ ಏನೋ ಬಂದು ಅಲ್ಲಿ?
ಈಗ ಈಗ ಬಂದೆ, ನಮ್ಮ ಪಾರ್ವತಿ ನೋಡಿಲ್ಲ ರೀ.
ಈ ಈಗ ಬಂದಿರನ? ಹಾಂ, ಆರಾಮದಿರಲ್ರಿ?
ಹಾ ಆರಾಮದೇವ್ರಿ. ನೀವು ಇಷ್ಟ್ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸ್ತಿರಲ್ಲ, ಅದೇ ಖುಷಿ ನಮ್ಗೆ.
ಕಾರಣ ಇಷ್ಟು ದೂರ ಬರಲ್ಲ ನೀವು. ಹೇಳ್ರಿ, ಏನಾಗ್ಬೇಕಾಗಿತ್ತು?
ಏನಿಲ್ಲ ಪಾಟೀಲ್ ಅಣ್ಣಾರ, ಅದು ಹೊಲ ಮಾರಕ್ ಹಚ್ಬೇಕಂತ ಮಾಡಿದ್ದೀರಿ. ಅದ್ರ ಸಂಬಂಧ ಒಂಚೂರು ಈಗ ನಮ್ಮೂರಾಗ ಈ ಕೊಂಡ್ಕೊಳ್ಳೋ ಅಂತಾರೆ ಯಾರಿಲ್ರಿ. ಇವರು ನಮ್ಮೂರಾಗ ಒಬ್ರು ಅಣ್ಣಾರ ಅದಾರ, ಅದು ಅವ್ರಿಗೆ ಹೇಳಿದ್ರೆ ತಗೋತಾರ, ಆದ್ರೆ ಭಾಳ ಬೇಕಾಬಿಟ್ಟಿ ರೊಕ್ಕಕ್ಕೆ ಕೇಳ್ಬಿಡ್ತಾರ. ನಾನು ವಿಚಾರಿಸಿದೆ, ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ಮಟ್ಟ ನಡ್ದಾವಂತೆ ಹೊಲದ ಕಿಮ್ಮತ್ತೀಗ. ಅದಕ್ಕೆ ಒಂಚೂರು ಈ ಸಿಟಿಯನ್ನಾರ ಯಾರು ಆಸ್ತಿ ಮಾಡ್ಬೇಕಂತ ಇರ್ತಾರಲ್ರಿ, ಅವ್ರು ಯಾರು ನಿಮಗೆ ಗೊತ್ತಿದ್ರ ಅಕಸ್ಮಾತ್ ಎಲ್ಲಾರ ಹೊಲ ಇದ್ದಲ್ಲಿ ನೋಡು ಮಾಡು ಅಂತ ಏನಾರ ಅಂದಿರ್ತಾರಲ್ರಿ, ಹಂಗಾಗಿ ನಿಮ್ಗೆ ಏನಾರ ಗೊತ್ತನ ಇಲ್ಲ ಒಂಚೂರು ಹೇಳ್ತೀರೇನ ಅಂತೇಳಿ ಆ, ಅದು ಒಂಚೂರು ಹೇಳೋಣ ಅಂತ ಬಂದೆ, ಮಾರ್ಸೋಣ ಅಂತ. ಆ, ಒಂಚೂರು ಹೊರಗಿನ ಕಡೆ ಹೊರಗಿನಾರ ಆದ್ರೆ ನಾವು ಒಂಚೂರು ಯಾವಾಗ ಮಾತಾಡಕ್ಕೆ ಸಡ್ಲು ಬಿಟ್ಟು ಚಲೋನು ಆಕತಿ, ಆಮೇಲೆ ಏಕಾಏಕಿ ರೊಕ್ಕ ಕೊಟ್ಟು ತೊಗೊಂಡು ಹೋಕ್ಕಾರ ಅಂತ.
ಅಲ್ಲ, ಇಷ್ಟು ಬಿಜಿ ಆಫೀಸ್ ಕೆಲಸದಾಗ ಇನ್ನು ಹೊಲ ಮಾರ್ಸು ಬ್ರೋಕರ್ ಕೆಲಸ ನಮ್ಮ ತಮ್ಮ ಯಾವಾಗ ಮಾಡ್ಬೇಕು ಹೇಳ್ರಿ?
ಅಕ್ಕ, ಅದ್ಯಾಕೆ ಬ್ರೋಕರ್ ಕೆಲಸ ಅಂತಿ? ನಿಮ್ಗೆ ಯಾರು ಗೊತ್ತಿದ್ರೆ ಹೇಳು ಅಂತ ಅದಾರಷ್ಟೇ. ಗೊತ್ತಿದ್ರೆ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ. ನೀ ಸ್ವಲ್ಪ ಸುಮ್ಮನಿರ.
ಗೊತ್ತು ಗೊತ್ತು ನೀವು ಭಾಳ ಬ್ಯುಸಿ ಇರ್ತೀರಿ, ಒಂದ್ ಸ್ವಲ್ಪ ಏನಾರ ಗೊತ್ತಿದ್ರೆ ಯಾರಿಗ್ಯಾರ ಅಂತ ಅಷ್ಟೇ, ಮತ್ತೇನಿಲ್ಲ.
ಹೊಲ ಅಲ್ಲ, ಆ, ನಾನೇ ಖರೀದಿ ಮಾಡ್ತೀನಿ.
ಅಲ್ಲ, ನೀ ಖರೀದಿ ಮಾಡಿ ಮಾಡ್ತೀ?
ನಾನೇ ಖರೀದಿ ಮಾಡ್ತೀನಕ್ಕ, ಅದ್ರಾಗ ಏನೈತಿ? ನಂಬಿಗ್ರು ಅಲ್ಲ, ನಾ ಖರೀದಿ ಮಾಡೋದ್ರಿಂದ ಅವ್ರಿಗೆ ಏನಾರ ಬೇಜಾರನ? ನಿಮ್ಗೆ ಏನಾರ ಬೇಜಾರಾಕತ್ತೇನ್ರಿ?
ಅಯ್ಯೋ ಅಲ್ಲ, ಆ, ನನಗೆ ನಡ್ಯಾಕ ಬರ್ಲಾರ್ದ ಕುಂಟ್ಗ ಆ, ಕೈ ಕಾಲ್ ಬಂದ್ರ ಬೇಜಾರನ ಅಂತ ಕೇಳಿದ್ರೆ ಏನ್ ಹೇಳ್ತಾನೆ ಹೇಳ್ರಿ ಅವ. ಅಲ್ಲ ಬೇಜಾರು ಏನಿಲ್ಲ ಅಂದ್ರೆ ನನಗೆ ಇದಕ್ಕೆ ಏನ್ ಹೇಳ್ಬೇಕಂತ ಗೊತ್ತಾಗೋಲ್ತ. ಹ್ಮ್ ಆ, ಬೇಜಾರಿಲ್ರಿ ಅಣ್ಣಾರ, ಆದ್ರೆ ನೀವು ಅದನ್ನ ತಗೊಂಡು ಏನ್ ಮಾಡ್ತೀರಿ? ಅಲ್ಲ ಈ ಪೇಟೆ ಕಡೆ ಎಲ್ಲ ಮಾಡ್ತಾರಲ್ಲ ಎಂತೆಂಥದ್ದು ರೆಸಾರ್ಟ್ ಪಜಾರ್ಟ್ ಹಂಗೆಲ್ಲ ಏನೋ ಮಾಡಕ್ ಬರಲ್ಲಂತೆ.
ಇಲ್ಲ ಇಲ್ಲ, ಹಂಗೇನ್ ಮಾಡೋ ಉದ್ದೇಶ ಅಲ್ಲ. ಮುಂದೊಂದ್ ದಿನ ಹೊಲ ಇದ್ದೋನೆ ಶ್ರೀಮಂತ. ಹಾ, ಇದ್ದು ಕಾರು ಬಂಗ್ಲಿ ದುಡ್ಡು ಎಷ್ಟೇ ಇರ್ಲಿ, ಆದ್ರೆ ಉ- ಉಳುಮೆ ಮಾಡ್ಕೊಂಡು ಆ, ತಿನ್ನಕ್ಕೆ ಸ್ವಲ್ಪ ಭೂಮಿ ಇಲ್ಲ ಅಂದ್ರೆ ಏನಿದ್ದು ಉಪಯೋಗ ಇರಂಗಿಲ್ಲ. ಅವಾಗ ನೋಡ್ರಿ ಬೇಕಾದ್ರೆ. ಅದಕ್ಕೆ ಆ, ಹೊಲ ಮಾಡಿ ತಗೋತೀನಿ ನಾನೇ ಅದನ್ನ. ಅದು ಏನ ರೇಟಿಗೆ ಹೋಗುತ್ತೆ ಅಂದ್ರಲ್ಲ, ಅದೇ ರೇಟಿಗೆ ತಗೋತೀನಿ ತಗೋರಿ.
ನಿಮ್ಗಾದ್ರೆ ಅಣ್ಣಾರ ಆ, ಇದು ಅದು ಎಷ್ಟಕ್ಕೆ ಹೋಗತ್ತಲ್ಲ ಅದ್ರ ಅರ್ಧ ಕೊಡ್ರಿ ಸಾಕು.
ಏನು ಬೇಡ, ನೀವು ಹೊರಗೆ ಯಾರಿಗೆ ಏನ್ ರೇಟ್ ಈಗ ಹೇಳಿದ್ರಲ್ಲ ಅದೇ ರೇಟಿಗೆ ನಾ ತಗೋತೀನಿ. ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಏನು ಅದೇ ರೇಟಿಗೆ ತಗೋತೀನಿ ನಾನು. ಲವಣಿ ಹಾಕ್ತೀನಿ ತಗೋರಿ. ಹೊಲ ತಗೊಂಡ್ರು ಅದನ್ನ ಪೂರ್ತಿ ಉಳುಮೆ ನೀವೇ ಮಾಡ್ರಿ. ಆ, ನಾ ತಗೋತೀನಿ ಅದನ್ನ, ನಿಮ್ಗೆ ಅಂತ ಬಿಡ್ತೇನೆ. ವರ್ಷಕ್ಕೆ ಆ, ಏನ ಅದ್ರೊಳಗೆ ಬೆಳೆದಿದ್ದ ನನಗೆ ಬೆಳಿ ಕೊಡ್ರಿ ಇಂತಿಷ್ಟು ಅಂತೇಳಿ, ಅದನ್ನ ನೀವೇ ವ್ಯಾಸ ವ್ಯವಸಾಯ ಮಾಡ್ರಿ.
ಅಲ್ಲ ಅಣ್ಣಾರ ಬೇಡಪ್ಪ, ಇಷ್ಟು ಉಪಕಾರ ನಂಗೆ ತಡ್ಕೊಳಕ್ಕಾಗಲ್ಲ, ಬೇಡ.
ಏನ್ ಬೇಡ ಏನ? ಹ್ಮ್ ಇವತ್ತೇ ಚೆಕ್ ಕೊಡ್ತೀನಿ. ಯಾಕಂದ್ರೆ ನೀವು ಇನ್ನೂ ಬಂಗಾರ ಬೆಳ್ಳಿ ಮಾಡಿಸ್ಕೋಬೇಕು, ಮದ್ವಿ ಸಲುವಾಗಿ ಮಾರ್ತಾ ಇದ್ದೀರಿ, ವಿಷಯ ಗೊತ್ತಾತು. ಮತ್ತು ಮದ್ವಿ ವಿಚಾರ ಮದ್ವಿ ಕೆಲ್ಸಗಳು ನಡಿಬೇಕು, ಅದಕ್ಕೆ ರಿಜಿಸ್ಟ್ರೇಷನ್ ವರ್ಗೂ ಕಾಯೋದು ಬೇಡ. ಚಲೋ ದಿನ ನೋಡಿ ನಾನು ರಿಜಿಸ್ಟರ್ ಮಾಡ್ಕೋತೀನಂತೆ. ಈಗ ಸದ್ಯಕ್ಕೆ ಅದ್ರದ್ದು ಏನೈತಿ ನಾನು ನಿಮ್ಗೆ ಅಮೌಂಟ್ ಕೊಡ್ತೀನಂತೆ. ಹ್ಮ್ ನೀವು ಕ್ಯಾಶ್ ತೊಗೊಂಡು ಹೋಗ್ಬೇಡ್ರಿ, ಚೆಕ್ ಕೊಡ್ತೀನಿ. ಈಗ ಒಂದ್ ಅರ್ಧ ಒಂದ್ ಅರ್ಧ ಕ್ಯಾಶ್ ತಲುಪಿಸ್ತೇನಂತೆ. ಏನಪ್ಪ ಇಲ್ಲೇ, ಯಾಕಂದ್ರೆ ಈ ಬಸ್ನಾಗ ಹೋಗೋರು ನೀವು, ಅದಕ್ಕೆ ಅದ್ರ ಸಂಬಂಧ ಕ್ಯಾಶ್ ತೊಗೊಂಡು ಹೋಗ್ಬೇಡ್ರಿ.
ಅಲ್ಲ ಅಣ್ಣಾರ ಅಣ್ಣಾರ ಪಾಟೀಲ್ ಅಣ್ಣಾರ, ಒಂದು ಹತ್ತು ಲಕ್ಷ ರೂಪಾಯಿ ಬಿಟ್ಟು ನನಗೆ ಚೆಕ್ ಕೊಡ್ರಿ.
ಯಾಕ್ರಿ? ಯಾಕೆ ಏನಾತು? ಹತ್ತು ಲಕ್ಷ ರೂಪಾಯಿ ಬಿಟ್ಟು ಯಾಕೆ ಕೊಡ್ಬೇಕು?
ಹತ್ತು ಲಕ್ಷ ರೂಪಾಯಿ ನನ್ನ ಮಗಳಿಗೆ ಇರಲಿ. ಅದಕ್ಕೆ
ಅಪ್ಪ ನಂಗೇನು ಬೇಡ ಅನ್ನಲ್ಲಪ್ಪ.
ನೀನು ಬೇಡ ಅಂತಿ ಮಗಳೇ, ಆದ್ರೆ ನನಗೆ ನಿನಗೆ ಪ್ರೀತಿಯಿಂದ ಒಂದು ಏನಾರ ಕೊಡ್ಬೇಕು ಅನಿಸ್ತೈತಿ. ನನಗೆ ದುಡ್ಡು ಮಾಡೋಷ್ಟು ಆಗಲ್ಲವ, ಅದಕ್ಕೆ ಈಗ ನನ್ನ ಕೈಲಿ ಆಗದ ಈಗ. ಅದಕ್ಕೆ ನೀ ಬೇಡ ಗಿಡ ಅಂದ್ರೆ ನನ್ನ ಮ್ಯಾಗ ಆಣಿ ಸುಮ್ಮನೆ ಇದ್ದು ಬಿಡು, ಏನು ಇಲ್ಲ ಅಂದ್ರೆ ತೊಂಬಲ್ಲ. ಅದು ಹತ್ತು ಲಕ್ಷ ರೂಪಾಯಿದ್ದು ನಿನಗೆ ಏನಾರ ಒಂದು ಬಂಗಾರದ ಸಾಮಾನನ್ನ ಮಾಡಿಸ್ಕೊಡ್ತೀನಿ, ನನ್ನ ನೆನಪಿಗೆ ಹಾಕು ಮಗಳ ಅದನ್ನು. ಇಲ್ಲ ನಿನಗೊಲ್ಲೇ ಬಿಡು ಹೋಲಿ. ನಾನು ಮೂರು ಮೊಮ್ಮಕ್ಕಳದವು, ನನ್ನ ಮೂರು ಮೊಮ್ಮಕ್ಕಳಿಗೆ ನಾನು ಹೆಣ್ಣುಡಿಗೆ ಐತಲ್ಲ ನನ್ನ ಮೊಮ್ಮಗಳು, ಅದಕ್ಕೊಂದು ಚಂದಾಗಿ ಒಂದು ಒಂದು ನಕ್ಲೇಸ್ ಸರಾನ ಏನೋ ಒಂದು ಮಾಡಿಸ್ತೇನೆ. ಅವೆರಡು ಮಕ್ಕಳಿಗೂ ಒಂದೊಂದು ಚೈನಾ ಮಾಡಿಸ್ತೇನೆ ಚಂದಾಗಿ. ಏನು ನೀ ಬೇಡ ಗಿಡ ಅನ್ನಂಗಿಲ್ಲ, ನಿನಗೆ ಬೇಡ ಬಿಡು, ನಾನು ನಮ್ಮ ಮೊಮ್ಮಕ್ಕಳಿಗೆ ಕೊಡ್ತೇನೆ ಪ್ರೀತಿಯಿಂದ. ನಿಂಗೆ ಬೇಡ ಅಂದ್ರೆ ಬಿಡ್ಬೇಕು, ಅಜ್ಜನ ಪ್ರೀತಿ ಬೇಡ ಅನ್ನೋ ಅಧಿಕಾರ ನಿನಗಿಲ್ಲ. ಏನು ಸುಮ್ಮನಿದ್ ಬಿಡು, ನನ್ನ ಮೊಮ್ಮಕ್ಕಳಿಗೆ ನಾ ಏನಾದರೂ ಮಾಡ್ತೇನೆ.
ಈ ವಿಚಾರಕ್ಕೆ ಇನ್ನು ನಾ ಏನು ಮಾತಾಡೋಕ್ಕಾಗಲ್ಲ. ಅದು ನಿಮ್ಮ ನಿಮ್ಮ ಪ್ರೀತಿ ಅಣ್ಣಾರ, ನಾ ಏನು ಬೇಡ ಅಂತಂದ್ರೆ ಅದು ಸರಿ ಅನ್ಸಲ್ಲ. ಆಯ್ತು ತಗೋರಿ, ನಾನು ಚೆಕ್ ಕೊಡ್ತೇನೆ ಅಂತ ನಿಮ್ಮ ತಲೆ ಕೆಡ್ಸ್ಕೊಬೇಡ್ರಿ, ಅದು ನಾನೇ ತಗೋತೀನಿ.
ಸರಿ, ನಾ ಇನ್ನು ಬರ್ತೇನೆ ರೀ ಅಣ್ಣಾರ.
ಅಯ್ಯ ಹಂಗ ಹೊಂಟ್ರಲ್ಲ?
ಇಲ್ಲ, ಸಂತಿ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ ಸಂತಿ ಮಾಡ್ಕೊಂಡು ಇನ್ನು ಭಾಳ ಕೆಲಸದ, ದೀಪಾವಳಿ ಹಬ್ಬ ಬೇರೆ, ಮನ್ಯಾಗ ಎಲ್ಲ ಇನ್ನು ನೀರು ತುಂಬು ಹಬ್ಬ ಅದು ಇದು ಅಂತೇಳಿ ಇವತ್ತು ಅದನ್ನ ಕೆಲಸ ಮಾಡ್ಕೊಳಕತ್ತಳ. ನಾ ಇಲ್ಲಿಂದ ಮತ್ತೆ ಇನ್ನೂ ಸಂತಿ ತೊಗೊಂಡು ಹೋಗ್ಬೇಕು. ಅಲ್ಲಿ ಊರಾಗ ಕೆಲಸ ಐತಿ, ಗುಡ್ಯಾಗ ಭಜನಿ ಇಟ್ಕೊಳ್ಳೋರು ಅದಾರ, ಅಲ್ಲಿ ಕೆಲಸ ಐತಿ, ಮಾತಾಡೋದೈತಿ ಒಟ್ಟು. ಇವು ನನಗೆ ನಿಲ್ಲುವಷ್ಟು ಪುರ್ಸತ್ತಿಲ್ಲ ಈಗ. ಅದಕ್ಕೆ ಅಣ್ಣಾರ ಪೂರ್ತಿ ರೊಕ್ಕ ಏನು ಕೊಡಬೇಡ್ರಿ, ಖರೀದಿ ಆದ್ಮೇಲೆ ಈಗ ಒಂದು ಹತ್ತು ಲಕ್ಷ ರೂಪಾಯಿ ನನಗೆ ಅವಶ್ಯಕತೆ ಇರೋದು, ಖರೀದಿ ಆದ್ಮೇಲೆ ಉಳ್ದಿದ್ದು ಕೊಡ್ರಿ, ಅಷ್ಟು ಕೊಡಕ್ಕೆ ಹೋಗ್ಬೇಡ್ರಿ.
ಬೇಡ ಬೇಡ, ನಿಮಗೆ ನಿಮ್ಮ ದುಡ್ಡು ಕೊಡ್ತೀನಿ, ಆರಾಮ್ ಟೈಮ್ ನೋಡಿ ಖರೀದಿ ಹಾಕೋತೀನಿ.
ಆಯ್ತು ರೀ ಅಣ್ಣಾರ, ನೀವು ಇಷ್ಟು ಪ್ರೀತಿ ವಿಶ್ವಾಸ ಇಟ್ಟಿರಲ್ಲ, ಅದ ನಮ್ಮ ಪುಣ್ಯ.
ಇಲ್ಲ ಇಲ್ಲ, ನೀವು ಹಂಗ ಹೋಗಂಗಿಲ್ಲ ಪಾರ್ವತಿಯೇ. ಅಪ್ಪ ಬರ್ರಪ್ಪ, ಒಂದ್ ಸ್ವಲ್ಪ ಚಾ ಕುಡ್ದು ಬರ್ರಿ.
ಕೊಡವ, ಇಲ್ಲೇ ಕೊಡ ಒಂದು ಸ್ವಲ್ಪ.
ನಮ್ಮ ಅಕ್ಕ ಮಾತಾಡಿದ್ದು ನಿಮ್ಮ ಕಿವಿಗೆ ಬಿತ್ತು ಅಂತ ಅನಿಸ್ತತಿ, ತಲೆ ಕೆಡ್ಸ್ಕೊಬೇಡ್ರಿ. ಸ್ವಲ್ಪ ಏನೋ ಅದ ಯಾಕಂಗ ನಿಮ್ಗೆ ಗೊತ್ತಲ್ಲ, ಏನೋ ಒಂದು ಅನ್ನಕ್ಕೆ ಹೋಗಿ ಹಿಂಗೆ ಅಂದಾರ, ಅದೆಲ್ಲ ಅಷ್ಟು ಮನ್ಸಿಗೆ ತಗೋಬೇಡ್ರಿ. ನಿಮ್ಮ ಜೀವನಕ್ಕೆ ಇಟ್ಕೋರಿ ದುಡ್ಡನ್ನ.
ಅಕ್ಕಾರ ಅಂದಿದ್ರಾಗ ಏನು ತಪ್ಪಿಲ್ಲ ಬಿಡ್ರಿ, ಅವ್ರಿಗೆ ಯಾಕೆ ಪಾಪ ನಾನು ಅನ್ನಕ್ಕೆ ಹೋಗ್ಲಿ. ಅದಕ್ಕೆ ನಾನು ಈ ವಿಚಾರವಾಗಿ ಭಾಳ ಮಾತಾಡಕ್ಕೆ ಹೋಗ್ಲಿಲ್ಲ. ಹೌದು, ಮತ್ತೆ ತವ್ರ ಮನಿದ ಅಂತ ಏನಾರ ನನ್ನ ಮಗಳಿಗೆ ಸಿಗ್ಬೇಕಲ್ಲ. ಒಬ್ಬ ಮಗಳಿಗಂತೂ ಈಗ ಹೊಲ ಮಾರಿ ಮಾಡ್ತಾ ಇದೀನಿ, ಇನ್ನೊಬ್ಬ ಮಗಳಿಗೆ ನಾ ಏನು ಕೊಟ್ಟಂಗಾತು? ಅದು ನನ್ನ ಅಂತರಾತ್ಮಕರ ಕಾಡಬಾರ್ದಲ್ಲ. ಅದಕ್ಕೆ ಮಗಳಿಗೆ ಬೇಡಲ್ಲ, ನನ್ನ ಮೊಮ್ಮಕ್ಕಳಿಗೆ ನಾ ಮಾಡ್ತೇನೆ. ಹ್ಞೂ ಆಕೆಗೆ ಎಷ್ಟು ಖರ್ಚು ಮಾಡ್ತೇನೆ ಅಷ್ಟು ನನ್ನ ಮೊಮ್ಮಕ್ಕಳಿಗೆ ಮಾಡ್ಬೇಕಂತ ನನ್ನ ತಲೆ ಒಳಗೆ ಬಂದ್ಬಿಟ್ಟತಿ ಅಣ್ಣಾರ. ಅದಕ್ಕೆ ಇದಕ್ಕೆ ಬೇಡ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ ನೀವು, ನಾ ಮಾಡೇ ತೀರ್ತೇನೆ.
ಅಲ್ಲ ನಾನು ಬೇಕಂತ ಅಂದಿದ್ದಲ್ರಿ, ಮತ್ತೆ ಹಂಗೆ ತಿಳ್ಕೊಬೇಡ್ರಿ. ನಾಳೆ ಮೊಮ್ಮಕ್ಳು ಒಂದು ಮಾತು ಅನ್ಬಾರ್ದಲ್ಲ ಅಂತ ಹೇಳಿದ್ದಷ್ಟೇ, ನಿಮ್ಮ ಮನಸ್ನ್ಯಾಗ ಬರಬಾರ್ದಲ್ಲ ಅಂತ ಹೇಳಿದ್ದು. ತಾಯಿ ಮಕ್ಕಳು ಅಂದ್ರೆ ಇದು ತಾಯಿ ತಂದೆ ತಾಯಿ ಎಲ್ಲ ಮಕ್ಳಿಗೆ ಒಂದೇ ಥರ ಮಾಡ್ಬೇಕು ನೋಡ್ರಿ.
ಹೌದೌದು, ನೀವು ಹೇಳೋದು ಸರಿ, ಒಂದೇ ತರಾನೇ ಇರ್ಬೇಕು.
ಆ ಉದ್ದೇಶಕ್ಕೆ ಹೇಳಿದ್ರಿಪ್ಪ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ.
ಅಲ್ಲ ಪಾಟೀಲ್ ಅಣ್ಣಾರ, ನೀವು ಮತ್ತೆ ಅಲ್ಲೆಲ್ಲೇ ಉಳ್ವಿ ಕಡೆ ಹೊಲ ತಗೋತೀರಿ ಅಂತ ಆ, ಸುದ್ದಿ ಕೇಳಿದ್ದೆ. ಮತ್ತೀಗ ನಮ್ದು ತಗೊಂಡ್ರೆ ನೀವು ಹೆಂಗಂತ?
ಅದನ್ನು ತಗೊಂತೀನಿ. ಅದನ್ನ ಟೂರಿಸ್ಟ್ ಪರ್ಪಸ್ ರೆಸಾರ್ಟ್ ಮಾಡೋಣ ಅಂತ ಅನ್ಕೊಂಡಿವಿ ನಾನು ಅರವಿಂದ. ಅದನ್ನ ಅಲ್ಲಿ ಮಾಡ್ತೀವಿ. ಇದು ಹಂಗ ಒಂದು ಸೈಡಿಗೆ ಇರ್ಲಿ ನಮ್ಗೆ. ಎಲ್ಲೋ ಹೋಗೋ ದುಡ್ಡು ಕೈಯಾಗಿದ್ರೆ ಖರ್ಚಾಗೋಕತಿ. ಆಸ್ತಿ ತಗೊಂಡಿದ್ರೆ ಒಂದ್ ಕಡೆ ಬಿದ್ದಿರ್ತತಿ, ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಳ ಕಾಲಕ್ಕೆ ಆಕೈತಿ. ಏನಂತೀರಿ? ಅದ್ರಾಗ ನಿಮ್ ಹೊಲ ಬಾರಿ ಆ, ಒಳ್ಳೆ ಇಳುವರಿ ಬರ್ತೈತಿ, ಚಲೋ ಐತಿ ಫಲವತ್ತತೆಯಿಂದ. ಹೊಲ ನಾವ ತಗೊಲಿ, ನೀವು ಮಾಡ್ಕೊಂತ ಹೋಗ್ರಲ್ಲ, ಏನಾಗಬೇಕಾಗೈತಿ ನಮ್ಗೆ? ಅದ್ರೊಳಗೆ ಬೆಳೆದಿದ್ರಾಗ ಒಂದ್ ಸ್ವಲ್ಪ ಕೊಡ್ರಿ ತಿನ್ನಾಕ. ನಮಗೂ ಈ ಕಲ್ಬೇರ್ಕಿ ತಿಂದು ತಿಂದು ಸಾಕಾಗೈತಿ. ಜೋಳ ಹಾಕ್ತಿರಿ, ಗೋಧಿ ಹಾಕ್ತಿರಿ, ಆಮೇಲೆ ಕಾಯಿಪಲ್ಲೆ ಕಾಳು ಕಡಿ ಬೇಕ್ ಬೇಕಾದ ಹೊಲ್ದಾಗ ಹಾಕ್ತಿರಿ, ಟಮಾಟಿ ಏನ್ ಚಲೋ ಚಲೋ ಹಾಕ್ತಿರಲ್ಲ, ಅದ್ರಾಗ ಅವನ್ನೆಲ್ಲ ನಮಗೂ ಒಂದ್ ಸ್ವಲ್ಪ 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 ತಂದು ಕೊಡ್ರಿ. ಹ್ಮ್ ನಮಗೂ ಒಟ್ಟು ಖುಷಿ ಆಕತಿ. ನಮಗೂ ಹೊಲ್ದಂದ್ ಬೆಳೆದಿದ್ ತಿನ್ನಾಕತ್ತೀವಲ್ಲಪ್ಪ, ಅದು ನಮ್ಮ ಹೊಲ್ದಂದ ಅಂತ ಹೇಳಿ ಅಷ್ಟೇ ಸಾಕು.
ಆ ಹಿಂಗ್ ಮಾಡ್ಬಿಡು ಶ್ರೀಕಾಂತ, ಹೊಲಕ್ಕ ನವಣಿ ಕೊಟ್ಬಿಡು, ಲವಣಿ ಕೊಟ್ಬಿಡು, ವರ್ಷಕ್ಕೆ ಇಷ್ಟು ರೊಕ್ಕ ಅಂತ ಕೊಟ್ಬಿಡ್ತಾರ, ಅವರೇ ಮಾಡ್ಕೊಲಿ.
ಬೆಳೆದಿದ್ ಬೆಳಿ ಕೊಡ್ಲಕ್ಕ ಅದೇ ಸಾಕು ಲವಣಿ, ಅದೇ ಅದೇ ನನಗೆ. ದುಡ್ಡು ಗಿಡ್ಡು ಬೇಡ. ದುಡ್ಡು ತಗೊಂಡು ಏನ್ ಮಾಡ್ಲಿ? ಬೆಳೆದಿದ್ ಬೆಳಿ ಒಳಗ ನಂಗೆ ಒಟ್ಟು ತಿನ್ನಕ ಆರ್ಗ್ಯಾನಿಕ್ ಪ್ಯೂರ್ ನೀರ್ ಹಾಕಿ ಬೆಳೆದಿದ್ ತಿಂದ್ರೆ ಸಾಕು, ದುಡ್ಡು ಬೇಡ.
ಆಯ್ತು ರೀ ಅಣ್ಣಾರ, ನೀವು ಹೇಳ್ದಂಗ ಅಲ್ಲಿ.
ಅಣ್ಣಾರ ನೀವು ಮನ್ಸಿಗೆ ಹಚ್ಕೋಬೇಡ್ರಿ, ಕುಂದ್ರಿ, ಊಟ ಮಾಡ್ಕೊಂಡೇ ಹೋಗ್ಬೇಕು.
ಅಲ್ಲ ಬ್ಯಾಡ.
ಬೇಡ ಗಿಡ ಅನ್ಬೇಡ, ನಂದು ಊಟ ಆಗಿಲ್ಲ, ನಾನು ಊಟ ಮಾಡ್ಬೇಕು, ಸುಮ್ಮನೆ ಇರ್ರಿ.
ಈ ಹೆಣ್ಮಕ್ಳಿಗೆ ದ್ವಾಸಿಗೆ ನೆನೆಕ್ ಹಾಕಿರ್ತಾರ, ಮರ್ತ್ ಮಕ್ಕೊಂಡ್ಬಿಟ್ಟಿರ್ತಾರ. ನಡರಾತ್ರಿ ನೆನಪಾಗತ್ಲೆ ಪಟಕ್ನೆ ಎದ್ದು ಓಡ್ತಾವ.
ಬರೀ ಹಿಂಗಾಕತ್ರಿ. ಹಬ್ಬ ಮುಗಿಸ್ ಬಂದೆ ನೋಡು. ಏನದೇ ಮಕ್ಕೊಂಡೆ ನೀ ಆ ನಮ್ನಿ ಮಿಕ್ಸಿಗೆ ಹಾಕಕತ್ತಿಯಲ್ಲ? ಅಯ್ಯೋ ಅತ್ತಿ, ದಾಸಿಗೆ ನೆನಕ್ ಹಾಕೇನೆ, ಬೆಳಗ್ಗೆ ಎದ್ದ್ ಮಾಡೋಣ ಅಂತೇಳಿ, ಮತ್ತ ಭಾನುವಾರ ಅಲ್ಲ ಅದಕ್ಕೆ ಮಾಡೋಣ ಅಂತೇಳಿ ಹಾಕೇನಿ, ನೆನಪೇ ಇಲ್ಲ, ಮಕ್ಕೊಂಡ್ಬಿಟ್ಟೇನಿ. ಪಟ್ಟಂದ ನೆನಪಾತ ಎದ್ರು ಬಿಟ್ಟೆ. ಮಕ್ಕೊಂಡಾರ ಒಟ್ಟು ಶಬ್ದ ಮಾಡಬಾರ್ದು ಅಂತ ಗೊತ್ತಾಗಲ್ಲ ಅಂದ್ಲೆ ನಿನಗ. ತೇರ ಶಬ್ದನೇ ಮಾಡ್ಲಾರ್ದಂತ ಮಿಕ್ಸಿ ಏನಾರ ಆಯ್ತಾ ಇದ್ರ ಹೇಳ್ರಿ, ಅದ್ನೇ ತರ್ತಿದ್ದೆ. ಸದ್ದನೇ ಮಾಡ್ಲಾರ್ದಂಗ ಹಿಟ್ಟು ಏನಾರ ಸಣ್ಣ ಆಕತನ ಕತಿ? ನಿಮ್ದೊಂದು ಹಂಗಾರ ಶಬ್ದ ಮಾಡ್ಬಾರ್ದು, ಕುತ್ಕೊಂಡು ಒಳಗ ಅರಿಬೇಕಿತ್ತು ನಾನು. ಒಳ್ಳೆ ಐತ್ ನಮ್ಮ ಮನ್ಯಾಗ. ಆ ನೀವು ಬಾಗ್ಲಾಕ ಮಕ್ಕೊಂಡಿದ್ರಲ್ಲ, ಸುಮ್ಮನೆ ಒಂದ್ ಜಗಳಕ್ಕೆ ಏನಾರ ಒಂದ್ ತೆಗಿತೀರಿ. ಅಲ್ಲ ಏನಾತ್ ತಗೋರಿ, ಮಕ್ಕ ಹೋಗ್ರಿ ಒಳ್ಳೆ. ಟೈಮ್ ಎಷ್ಟಾಗೈತಿ ಈಗ? ಹನ್ನೊಂದುವರೆ ಆಗೈತಿ. ನಿನಗೇನವ ವಯಸ್ಸಿನ ಕೆದಿ ಹನ್ನೊಂದುವರೆ ಆಗೈತಿ, ಮಕ್ಕ ಹೋಗ್ರಿ ಅಂತಿ. ವಯಸ್ಸಾದ್ರ ಸಂಕಟ ನಿನಗೇನು ಗೊತ್ತಾಕತಿ? ವಯಸ್ಸಾಗಿರ್ತತಲ್ಲ, ಈ ನಿದ್ದಿ ದೌಡ್ ಹತ್ತದಲ್ಲ, ಬಾಳ ಲೇಟು ನಿದ್ದೆ ಹತ್ತದ. ಕೋಳಿ ನಿದ್ದಿದ್ದಂಗ ಗೊತ್ತನ? ಕಣ್ಣ ಬಿಡಕ ಕಣ್ಣ ಒಂಚೂರು ಜಂಪ್ತೋಡಿ. ಈಗ ನೋಡಿ ಯಾವಾಗ ನಿದ್ದೆ ಹತ್ತತ ಏನ, ಈಗ ಹಿಂಗ ಎಚ್ಚರ ಇರ್ಬೇಕಾದಂಗ ಆಕತಿ. ಸ್ವಲ್ಪ ಹೊತ್ತು ಹೋಗ್ರಿ, ಒಂದ್ ಎರಡು ಯಾವಾರ ಸೀರಿಯಲ್ ಹಾಕಿರ್ತಾರ, ರಿಪೀಟ್ ರಿಪೀಟ್ ರಿಪೀಟ್, ಅವನ್ನ ಒಂಚೂರು ನೋಡ್ರಿ, ಮನಸ್ಸು ಹಾಳಾರಕತಿ. ಧಾರಾವಾಹಿ ನೋಡಿ ಮಕ್ಕೋರಿ. ಅಯ್ಯ ಯಾರು ನೋಡ್ತಾರ ಅವನ್ನೆಲ್ಲ ತಟ್ ಪಟ್ ತಟ್ ಪಟ್ ಅಂತೇಳಿ ಎಲ್ಲ ಆಗೋದಲ್ಲ ಬಿಡೋದಲ್ಲ, ತೆರಿ ಕೆಟ್ಟೋಕತ್ತಾಗ. ಹ್ಮ್ ನಂಗೆ ಧಾರಾವಾಹಿ ನೋಡೋ ಹುಚ್ಚು ಹೋದಂಗ ಆಗ್ಬಿಟ್ಟತಿ ಈಗ. ಹ್ಮ್ ಅದು ಬಿಡು, ಲಕ್ಷ್ಮೀ ದಿನ ಹಣ್ಣಿಟ್ಟು ಹೋದ್ರಂತಲ್ಲ, ಚಲೋ ಕಡೆನ ಆತಂತಲ್ಲ. ಚಲೋ ಕಡೆ ಏನ ನಿಮ್ಗೆಲ್ಲ ಗೊತ್ತಿದ್ದಿದ್ದೆ ಐತಲ್ಲ, ಆಗ ನೋಡಿದ್ರಲ್ಲ ಅದೇ ಹುಡುಗಗೆ ಆಗಿದ್ದು. ಆದ್ರೂ ಏನನ್ನು ನಶೀಬ್ ಬಿಡು ಅಂದ್ಬೇಕ್, ಬಂದು ನಿಮ್ಮ ಮನೆಗೆ ಸೇರಿದ್ಲು, ಇನ್ನ ಬೇಕೆ ಅಂತ ದೊಡ್ಡ ಮನೆಗೆ ಸೇರ್ತಾ ಅದಾಳ ನಶೀಬ. ಹ್ಮ್ ನನ್ನ ಮಗಳು ನೋಡಿ ಹೋಗಿ ಇನ್ನೊಂದು ಯಾವ್ದ ಮಗಳಿದ್ದ ಮನಿನ ಮದುವೆ ಮಾಡ್ಕೊಂತು ಅವ್ರ ಕೈಯ ಸಿಕ್ಕೊಳಕ್ ದೊಡ್ಡ ಮನೆ ಸಂಬಂಧ ಸಿಗ್ಲಿಲ್ಲ. ಇವರಿಬ್ರು ಈಗ ಪಾರ್ವತಿ ಆತು ಲಕ್ಷ್ಮಿ ಆತು ಪ್ರೀತಿ ಗೀತಿ ಮಾಡಿ ಓಡೋಗಿ ಪೂರ್ವಾಪರ ವಿಚಾರಿಸ್ಲಾರ್ದಂಗ ಲಗ್ನ ಗಿಗ್ನ ಮಾಡ್ಕೊಂಡು ಬಾಳೆ ಹದಗೆಡ್ಸ್ಕೊಂಡಿಲ್ಲಲ್ಲ ಅತ್ತಿಯರ. ಹಾ ಹೌದನ್ನಂಗ ಅವ್ರ ಅಪ್ಪ ಅವ್ರವ್ವ ಕಾತು ಮದಿ ಮಾಡ ಮಟನು ಕಾದಾರ, ಅದಕ್ಕೆ ಆರಾಮಾಗಿ ಒಳ್ಳೆ ಮನೆ ಸೇರಕತ್ತಾರ.
ಹ್ಮ್, ಅನ್ನ ಅನ್ನ ಬಾಯಿಗೆ ಬಂದಿದ್ದ ಅನ್ನ ಮಕ್ಕೊಂತನ ಮನೆ ಇದ್ದೈತಿ. <laughs> ನಿಮ್ಮ ಅವ್ವಂದ್ ಏನಾರ ಒಂದ್ ಕೊನಕಿರ್ಬೇಕಲ್ಲ.
ಹೋಗ್ಲಿ ಬಾರ ಮರೆ, ಬೆಳಗ್ಗೆ ನಾನು ಆಫೀಸ್ಗೆ ಹೋಗವ, ಎದ್ದು ತಲೆ ಹಿಡಿಸ್ಬೇಡಿ. ಆಕಿ ನಮ್ಮ ಅವ್ವ ಬದ್ಲಾಗಲ್ಲ, ನೀ ಕೈ ಬಿಡಲ್ಲ ತಗ. ಮಗು ಬಾ, ಲೈಟರ್ಸ್.